ನಟಿ ಶ್ರುತಿಯವರ ಮಗಳು ಕಣ್ಣೀರು ಹಾಕ್ತಿರೋದು ಯಾಕೆ? ಹೌದು, ನಿಜಕ್ಕೂ ಕೂಡ ನಟಿ ಶ್ರುತಿ ಮಗಳು ಕಣ್ಣೀರು ಹಾಕ್ತಿರೋದ್ರಿಂದ ಇಡೀ ಚಿತ್ರರಂಗವೇ ಕೂಡ ಬೇಸರದಲ್ಲಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಆರಾಧನಾ ರಾಮ್ ಅವರು ಕೂಡ ಕಾಟೇರ ಸಿನಿಮಾದ ಮೂಲಕ ದರ್ಶನ್ ಅವರ ಜೊತೆ ಒಂದು ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೊಡಿಸಿದ್ರು ಮಾಲಾಶ್ರೀ ಅವರು. ಇದೇ ಕನಸಿನಲ್ಲಿ ಶ್ರುತಿಯವರು ಕೂಡ ಇದ್ದಾರೆ ಅಂತ ಹೇಳುವ ತಮ್ಮ ಮಗಳಿಗೆ ಗೌರಿಯವರಿಗೆ ಒಂದು ಒಳ್ಳೆ ದೊಡ್ಡ ನಟನ ಜೊತೆಗೆ ಸಿನಿಮಾವನ್ನು ಬ್ರೇಕ್ ಕೊಡಿಸಬೇಕು ಎಂಬ ಆಸೆ ಕೂಡ ಇಟ್ಕೊಂಡಿದ್ದಾರೆ. ಇದೇ ರೀತಿ ಸುದೀಪ್ ಅವರ ಜೊತೆ ಮೋಸ್ಟ್ಲಿ ಅಭಿನಯಿಸ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಸರಿ, ಹೀಗೆ ಇರೋ ಸುದ್ದಿಗಳಿರಬೇಕಾದ್ರೆ ಇದೇ ಸಮಯದಲ್ಲಿ ತಮ್ಮ ತಂದೆಯಿಂದ ತುಂಬಾ ಕಣ್ಣೀರು ಹಾಕಿದ್ದಾರೆ. ನಾನು ನನ್ನ ತಂದೆ ತಾಯಿ ಜೊತೆ ಆರಾಮಾಗಿದ್ದೆ, ಆದರೆ ಹೆಚ್ಚಾಗಿ ನನ್ನ ತಂದೆ ಜೊತೆ ಬೆಳೀತಾ ಇದ್ದೆ ಅಂತಲೇ ಅನ್ಬೋದು. ಆದರೆ ಸದ್ಯ ನನ್ನ ತಂದೆ ತಾಯಿ ಅವರ ವೈಯಕ್ತಿಕ ಕಾರಣಗಳು ದೂರ ಆಗಿದ್ದಕ್ಕಾಗಿ ನನಗೆ ತುಂಬಾ ಬೇಸರ ಆಯಿತು. ಹಿಂದೆಯೂ ಕೂಡ ನಮ್ಮ ತಾಯಿ ಹೇಳಿದರೆ ನಾನು ಎಷ್ಟೊಂದು ಬಾರಿ ನನ್ನ ತಂದೆಗೆ ಭೇಟಿ ಮಾಡ್ಕೊಬರ್ತೀನಿ. ಯಾಕೆ ನನ್ನ ತಂದೆ ತುಂಬಾ ಮುಗ್ಧ ಸ್ವಭಾವದವರು, ಹಾಗೆ ಸಾಧು ಸ್ವಭಾವದ ವ್ಯಕ್ತಿತ್ವ ಅಂತಲೂ ಕೂಡ ಹೇಳ್ಬೋದು. ಯಾಕೆ ನಮ್ಮ ತಾಯಿ ನಮ್ಮ ತಂದೆ ದೂರ ಮಾಡ್ಕೊಂಡು ನನಗೆ ಈಗಲೂ ಕೂಡ ಎಷ್ಟೋ ಸರಿ ಪ್ರಶ್ನೆ ಮಾಡ್ಕೊಳ್ತಿರ್ತೀನಿ ಅಂತಲೂ ಕೂಡ ಹೇಳಿ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ ಗೌರಿಯವರು. ಇದೇ ಭಾರತ ನಿಂತ್ಕೊಂಡು ಇಂದಿಗೂ ಸಹ ತುಂಬಾ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ ಗೌರಿ ಶ್ರುತಿ ಅವರು ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.